Sanjevani.
Son of Jayaraj. ತಾಯಿ ಹಾಡು ಅಂದ ತಕ್ಷಣ ಒಂದು ಕಾಂಬಿನೇಷನ್ ಆಗ್ಬಿಟ್ಟಿದೆ. ಆ, ನಾನು ಪ್ರೇಮ್ ಹೀಗೆ ಒಂದು ಒಂದು ಕಾಂಬಿನೇಷನ್ನು. ಈ ಹಾಡು ಕೂಡ ಪ್ರೇಮ್ ಹಾಡಿದ್ದಾರೆ. ನಾನು ಹಾಡು ಕೇಳಿದ್ದೀನಿ. ಹಾಡು ಬರೆದಿರೋದು ಡೈರೆಕ್ಟರ್ ಆನಂದ್ ಅವರು. ಹಾಡು ಆಮ್, ತಾಯಿ ಎಮೋಷನ್ಸು ತುಂಬ ದೊಡ್ಡ ಆಮ್, ಏನು ಭಾರವಾದ ಸಾಹಿತ್ಯ ಅಲ್ಲ, ತುಂಬ ಹಗುರವಾದ, ತುಂಬ ನಮಗೆ ಹತ್ರ ಆಗುವಂಥ, ಭಾಳ ಸರಳವಾಗಿ ಅರ್ಥ ಆಗುವಂಥ ಒಳ್ಳೆಯ ಸಾಹಿತ್ಯ ಬರೆದಿದ್ದಾರೆ. ಆ ಸಾಲುಗಳೆಲ್ಲವೂ ತುಂಬ ಸೊಗಸಾಗಿದೆ. ಆ, ಒಂದಷ್ಟು ಫ್ರೆಶ್ ಆಗಿದೆ ಕೆಲವು ಕಡೆ, ನಿಮಗೆ ಭಾಳ ಇಷ್ಟ ಆಗುತ್ತೆ. ಲೋಕಕ್ಕೆ ಮೂಲ ಬ್ರಹ್ಮನಂತೆ, ಪ್ರೀತಿಗೆ ಮೂಲ ಅಮ್ಮನಂತೆ ಅಂತ ಹೇಳಿ ಶುರುವಾಗುವಂಥ ಹಾಡು. ಆ, ತಾಯಿಯ ಬಗ್ಗೆ ಪ್ರೇಮ್ ಹಾಡಿದ್ದಾರೆ. ಕೇಳಿ ತುಂಬ ಎಂಜಾಯ್ ಮಾಡ್ತಾರೆ ನೀವು, ಭಾಳ ಇಷ್ಟ ಆಗುತ್ತೆ ನಿಮಗೆ.
ತಾಯಿ ಬಗ್ಗೆ ಒಂದು ಹಾಡು ಕೇಳಿದೆ. ವಿಶೇಷ ಅಂದ್ರೆ ಈ ಹಾಡನ್ನ ಜೋಗಿ ಪ್ರೇಮ್ ಅವರು ಹಾಡಿದ್ದಾರೆ, ಪ್ರೇಮ್ ಸರ್. ತಾಯಿ ಬಗ್ಗೆ ಕ್ಷಮೆ ಕೇಳುವಂತ ಒಂದು ಹಾಡು. ಈ ಕ್ಷಮೆ ಅನ್ನೋದು ಹೇಗೆ ಅಂದ್ರೆ ಮರುಜನ್ಮ, ಮರುಜೀವ ಕೊಡುವಂತ ಪದ ಅದು ಕ್ಷಮೆ. ಯಾರನ್ನೇ ನೀವೇನೇ ತಪ್ಪು ಮಾಡಿರಿ, ಡೈರೆಕ್ಟಾಗಿ ಹೋಗ್ಬಿಟ್ಟು ಕ್ಷಮಿಸಿ ನನ್ನ ಅಂದ್ಬಿಟ್ರೆ ಶಾಂತವಾಗ್ಬಿಡುತ್ತೆ. ಬಸವಣ್ಣವ್ರು ಒಂದು ಮಾತು ಹೇಳಿದರೆ, ಶರಣೆಂದವರಿಗೆ ಮರಣಿಲ್ಲ ಅಂತ. ಸಿರವಾಗಿ ಕೇಳ್ಬಿಡ್ಬೇಕು, ತಪ್ಪಾಯ್ತು ನಾನು ಮಾಡಿದ್ದು ಅಂತ, ಖಂಡಿತ ಕ್ಷಮಿಸ್ತಾರೆ. ಈ ಕ್ಷಮೆ ಅನ್ನೋ ಪದ ನೋಡಿ, ಎರಡೇ ಅಕ್ಷರ, ತಾಯಿ ಎರಡು ಅಕ್ಷರ, ಭೂಮಿ ಎರಡು ಅಕ್ಷರ, ಅಪ್ಪ ಎರಡು ಅಕ್ಷರ. ಈ ಚಿಕ್ಕ ಚಿಕ್ಕ ಅಕ್ಷರಗಳೇ ತುಂಬ ತೂಕ, ತುಂಬ ತೂಕದ ವಸ್ತು ತಾಯಿ ಅನ್ನೋದು. ಅವನಿಗೆ ಎಷ್ಟು ಸಾರಿ ಕ್ಷಮೆ ಕೇಳಿದ್ರು ನಮಗೆ ಜನ್ಮ ಕೊಟ್ಟಿರೋಳು ಅವಳು, ಸತ್ತು ಹುಟ್ಟಿರ್ತಾಳೆ ನಮಗೋಸ್ಕರ. ಕೇಳೋದ್ರಲ್ಲಿ ತಪ್ಪೇ ಇಲ್ಲ. ನಾವು ಬೇರೆ ಬೇರೆಯವ್ರನ್ನೆಲ್ಲ ಹೊರಗಡೆ ಎಲ್ಲ ಏನೋ ತಪ್ಪು ಮಾಡೋದು ಕೇಳ್ತೀವಿ, ಮನೇಲಿ ಏನೋ ಆದಾಗ ಬಂದು ಕೇಳ್ಬಿಡ್ಬೇಕು, ಅಮ್ಮ ತಪ್ಪಾಯ್ತಮ್ಮ ಕ್ಷಮಿಸಮ್ಮ ಅಂತೇಳಿ ಕಾಲು ಮುಟ್ಬಿಟ್ರೆ ನೀನ್ ಎಂಥ ತಪ್ಪು ಮಾಡಿದ್ರು ಕ್ಷಮಿಸ್ತಾರೆ. ಈ ಹಾಡೋ ಲಿರಿಕ್ಸ್ ಮಾತ್ರ ಸೂಪರ್, ತುಂಬ ಚೆನ್ನಾಗಿದೆ ಲಿರಿಕ್ಸು. ಆನಂದ್ ರಾಜ್ ಅವರು ಚೆನ್ನಾಗಿ ಬರೆದಿದ್ದಾರೆ, ಅವ್ರಿಗೆ ವಿಶೇಷವಾದ ಒಂದು thanks ಹೇಳ್ತೀನಿ ನನ್ನ ಕಡೆಯಿಂದ.
ಈಗ ತಾನೇ ಒಂದು ಬ್ಯೂಟಿಫುಲ್ ಆಗಿರುವಂತ ಒಂದು ಹಾಡನ್ನ ಕೇಳಿದೆ. ಸೊ ಇವಾಗ ಎಸ್, ನಾವೆಲ್ಲರೂ ಒಂಥರ ಸೆಂಟಿಮೆಂಟ್ಗೆ, ಎಮೋಷನ್ಸ್ಗೆ ಅಥವಾ ಫಸ್ಟ್ ನಮ್ಗೆ ಜ್ಞಾಪಕ ಬರೋದು I think satisfaction, sacrifice ಅಂತ ಹೇಳಿದ್ರೆ, ಯಾವ್ದು ನಿಸ್ವಾರ್ಥ ಪ್ರೀತಿ ಅಂತ ಹೇಳಿದ್ರೆ ನಮ್ಗೆ ಫಸ್ಟ್ ನನಗೆ ದೇವತಾ ಸ್ವರೂಪಿಣಿ ಅಂತಾನೆ ಹೇಳಿದ್ರೆ ತಾಯಿ ಅಂತಾನೆ ನಾವೆಲ್ಲರೂ ಹೇಳ್ತೀವಿ. ಸೊ ಅದ್ರ ರಿಲೇಟೆಡ್ ಒಂದು ಅದ್ಭುತವಾಗಿರುವಂತ ಸಾಂಗ್ ನ ಇವಾಗ ನಾನು ಕೇಳಿದೆ. ತುಂಬಾ ತುಂಬಾ ಮೆಚ್ಯೂರ್ಡ್ ಲಿರಿಕ್ಸ್ ನ ನಮ್ಮ ನಿರ್ದೇಶಕರು ಬರ್ದಿದ್ದಾರೆ. ಸೊ ಎಷ್ಟೇ ನಮ್ಮ ಇಂಡಸ್ಟ್ರಿನಲ್ಲಿ ಆ ತಾಯಿ ಸೆಂಟಿಮೆಂಟ್ ಸಾಂಗ್ ಬಂದ್ರು ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಗಿದೆ ಅದು. ಜೋಗಿ ಆಗಿರ್ಬೋದು, ಜೋಗಯ್ಯ ಆಗಿರ್ಬೋದು, ಅದೇ ಒಂದು ಸಾಲಿಗೆ ಡೆಫಿನೆಟ್ಲಿ ಈ ಒಂದು ಸಿನಿಮಾನು ಸಲ್ಲತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ನನಗೆ ಈ ಒಂದು ಸಾಂಗ್ ಅಲ್ಲಿ ಇಷ್ಟ ಆಗಿದ್ದ ಅಂತ ಹೇಳಿದ್ರೆ ಕ್ಷಮಿಸು ತಾಯೇ ನಾನ್ ಮಾಡಿದ ಅಂದ್ರೆ ನಾನ್ ಬದುಕಿದ ರೀತಿಗೆ ಅಂತ ಒಂದು ತುಂಬಾ ಒಂಥರ ಹೌದಲ್ವಾ, ನಾವು ಏನೋ ತಪ್ಪು ಮಾಡಿದ್ವಿ, ನಮ್ ತಾಯಿನ ಕ್ಷಮಿಸ್ಬೇಕಲ್ವಾ ಅಂತ ರಿಯಲೈಸ್ ಆಗುವಂತ ಒಂದು ವರ್ಡ್. ಸೊ ಆ ಒಂದು ಲೈನ್ ತುಂಬಾ ಹಾರ್ಟ್ ಟಚಿಂಗ್ ಆಗಿತ್ತು. ಅಂಡ್ ಏನು ಎದುರುಗಡೆ ದಂಡಿಸಿ ಸೈಡಲ್ಲೇ ಎಲ್ಲೋ ಅಂದ್ರೆ ಪಕ್ಕದಲ್ಲಿ ಹೋಗಿ ಪೇಚಾಡುವಂತ ಹೃದಯ ವ್ಯಕ್ತಿತ್ವ ಇದ್ರೆ ಅದು ಖಂಡಿತವಾಗ್ಲೂ ತಾಯಿ. ಅಂದ್ರೆ ಮುಂದೆ ಬೈದು ಬಿಡ್ತಾರೆ, ನಮ್ಗ್ ಮುಂದೆ ಹೇಳ್ಬಿಡ್ತಾರೆ, ಆದ್ರೆ ಎಲ್ಲರೂ ಹೋಗಿ ಕೊರಗಿ ಮರಗಿ ನಮ್ ಮಕ್ಳ ಬಗ್ಗೆ ಒಂಥರ ಇಪ್ಪತ್ನಾಲ್ಕು ಗಂಟೆನೂ ಆಸೆ ಹೊತ್ತಂತ ಒಂದು ಅದು ಆಸ್ತಿ ಅಂತಂದ್ರೆ ತಾಯಿ.
ತಾಯಿಯ ಬಗ್ಗೆ ಅದ್ಭುತವಾದ ಸಾಲುಗಳನ್ನು ತುಂಬಿ ನಮಗೀಗ ಹಾಡಲ್ಲಿ ಕೇಳಿಸಿದ್ರು. ಹಾಡು ಕೇಳಿದೆ, ಎದೆ ತುಂಬಿ ಬಂತು ನನಗೆ. ಯಾಕೆಂದರೆ ತಾಯಿ ಬಗ್ಗೆ ನಾವೆಷ್ಟೇ ಹಾಡು ಕೇಳಿದ್ರೂ ಕೂಡ ಮನಸ್ಸು ತುಂಬ ಭಾರ ಆಗುತ್ತೆ. ಈ ಹಾಡು ಕೇಳುವಾಗ ಒಂದ್ಸಲ ನಮ್ಮ ತಾಯಿ ನೆನಪಾಯಿತು ನನಗೆ. ಅಷ್ಟು ಹತ್ತಿರ ಕರ್ಕೊಂಡು ಹೋದಂಥ ಗೀತೆ ಅದು. ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಸಂಯೋಜನೆ ಮಾಡಿದ್ದಾರೆ ಹೊಸ ಸಂಗೀತ ನಿರ್ದೇಶಕರು. ಬಹಳ ಸೊಗಸಾದ ಗೀತೆ. ಇವತ್ತಿನ ಯುವಕರಿಗೆ ಅತ್ಯಗತ್ಯ ಈ ಗೀತೆ ಕೇಳಬೇಕು.
ಇವಾಗ ನಾನೊಂದು ಹಾಡು ಕೇಳಿದ್ದೀನಿ. ಆವಾಗ ಜೋಗಿನಲ್ಲಿ ಒಂದು ತಾಯಿ ಮಗನ ಅದ್ಭುತವಾದಂಥ ಸೆಂಟಿಮೆಂಟ್ ಹಾಡು ಯಾವತ್ತೂ ಮರೆಯೋಕ್ಕಾಗಲ್ಲ. ಈಗ ನಾನು ಕೇಳಿದಂಥ ಈ ಹಾಡನ್ನು ಆ ಸಾಂಗ್ ಲೆವೆಲ್ಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೀಗ ತಾನೇ ಒಂದು ಒಳ್ಳೆ ಹಾಡು ಕೇಳಿದೆ, ನಮ್ಮ ಜೋಗಿ ಪ್ರೇಮ್ ಹಾಡಿದ್ದು ಅಮ್ಮನ ಬಗ್ಗೆ. ಯಾವ ಸಿನಿಮಾ ಅಂತಂದರೆ ಜಾಂಟಿ ಸನ್ ಆಫ್ ಜಯರಾಜ್. ಹಾಡು ಸಾಹಿತ್ಯ, ಹಾಡಿನ ಸಾಹಿತ್ಯ ಅಂತೂ ನನಗೆ ತುಂಬ ಇಷ್ಟ ಆಯಿತು.
ಬಹುಶಃ ನನಗೆ ಯಾವಾಗಲಾದರೂ ಸರಿ ಈ ತಾಯಿಗೆ ಸಂಬಂಧಪಟ್ಟಂಥ ಒಂದು ಹಾಡನ್ನು ಕೇಳುವಾಗಲೆಲ್ಲ ಒಂದು ವಿಶೇಷವಾದಂಥ ಒಂದು ಆಸಕ್ತಿ ನನಗೆ. ಆ ತಾಯಿ ಮೇಲೆ ಎಷ್ಟೇ ಹಾಡುಗಳು ಬಂದರೂ ಅದು ನಮ್ಗೆ ಸಾಕು ಅಂತ ಅನ್ಸಲ್ಲ, ಕೇಳಕ್ಕೆ ಬೇಜಾರು ಅಂತ ಅನ್ಸೋದೇ ಇಲ್ಲ. ಅದನ್ನು ಇನ್ನೂ ಹೆಚ್ಚು ಕಾಂಪ್ಲಿಮೆಂಟ್ ಮಾಡುವಂಥ ಹಲವಾರು ಸಾಹಿತ್ಯದ ಸಾಲುಗಳನ್ನು ಇವರು ಬರ್ಕೊಂಡಿದ್ದಾರೆ. ತಾಯಿಗೆ thanks ಹೇಳೋದು ನೋಡಿದ್ದೀವಿ, ತಾಯಿಯಿಂದನೇ ನಮ್ಮ ಜನ್ಮ ಅಂತ ಸಾರ್ಥಕತೆ ಮನೋಭಾವ ಈ ಥರದ್ದೆಲ್ಲ ಇಟ್ಕೊಂಡು ನೋಡಿದ್ದೀವಿ. ಆದರೆ ತಾಯಿಗೆ ಇದುವರೆಗೂ ಯಾರಾದರೂ ಸಾರಿ ಕೇಳಿದಾರಾ ಅಂತ, ನನ್ನ ಕ್ಷಮಿಸು ಅಂತ ಕೇಳಿದಾರಾ ಅಂತ ತುಂಬ ಅಪರೂಪ ಅನಿಸುತ್ತೆ. ಬಹುಶಃ ನಮಗೋಸ್ಕರ ಎಲ್ಲ ತ್ಯಾಗ ಮಾಡಿರೋ ಒಂದು ಜೀವಕ್ಕೆ ನಾವು thanks ಹೇಳೋದು ಕಡಿಮೆ, ಸಾರಿ ಹೇಳೋದಂತೂ ತುಂಬಾ ಅಪರೂಪ. ಅಂದರೆ ನನ್ನ ಕ್ಷಮಿಸು ಅಂತ ಹೇಳೋದು ತುಂಬಾ ಅಪರೂಪ. ಅದೊಂದು ಜೀವನೇ ನಾವು ತುಂಬ ಗ್ರ್ಯಾಂಟೆಡ್ ಆಗಿ ತೊಗೊಂಡ್ಬಿಡ್ತೀವಿ. ಆ ಇವರು ತುಂಬ ವಿಶೇಷವಾದಂಥ ಒಂದು ವಿಚಾರವನ್ನು ಈ ಸಾಹಿತ್ಯದಲ್ಲಿ ತೊಗೊಂಡು ಬಂದಿದ್ದಾರೆ. ನನಗದು ತುಂಬ ವಿಶೇಷ ಅಂತ ಅನ್ನಿಸ್ತು. ಆ ಸಾಹಿತ್ಯಕ್ಕೆ ಮತ್ತಷ್ಟು ಮೆರುಗು ತಂದುಕೊಟ್ಟಿದ್ದು ಆ ಸಂಗೀತ. ಅದ್ಭುತವಾದಂಥ ಸಂಯೋಜನೆ, ತುಂಬಾ ಚೆನ್ನಾಗಿತ್ತು. ಇವರ ಸಂಯೋಜನೆ, ಇವರ ಸಾಹಿತ್ಯಕ್ಕೆ ಮತ್ತಷ್ಟು ಮೆರುಗು ಕೊಟ್ಟಿದ್ದು ಪ್ರೇಮ್ ಅವರ ಧ್ವನಿ. ಇದಿಷ್ಟು ನಮ್ಮದು ಅಂತ ಅನಿಸುತ್ತೆ. ನಮ್ಮ ದೇಸಿಯ ಪ್ರತಿಭೆಗಳು, ತುಂಬಾ ಒಂಥರ ಮನ ಮುಟ್ಟೋ ಹಾಗಿದೆ. ಇವರು ಅದು ಯಾವ ಸಂದರ್ಭದಲ್ಲಿ ಈ ಸಿನಿಮಾದಲ್ಲಿ ಅವರು ಅದನ್ನು ಪ್ಲೇ ಮಾಡ್ತಾರೋ ಈ ಸಾಂಗ್ನ ನನಗೆ ಗೊತ್ತಿಲ್ಲ. ಆದರೆ ಯಾವಾಗಲಾದ್ರೂ ನಾವು ಆ ಹಾಡು ಕೇಳಿದಾಗ ಎಲ್ರಿಗೂ ನಮ್ಮ ತಾಯಿ ನೆನಪು ಬರೋದಂತೂ ಸತ್ಯ.
ಇಲ್ಲಿವರೆಗೂ ಕನ್ನಡ ಚಿತ್ರರಂಗದಲ್ಲಿ ತಾಯಿ ಸಾಂಗ್ಗಳು ಅಂತ ಬಂದಾಗ ತುಂಬ ಹಲವಾರು ಎಕ್ಸಾಂಪಲ್ಸ್ ಬರುತ್ತೆ ನಮಗೆ. ಅವಾಗ ಅಣ್ಣವ್ರ ಕಾಲದಿಂದ ಹಿಡಿದು ಈಗ ರೀಸೆಂಟ್ವರೆಗೂ ಅದ್ಭುತವಾದ ಹಾಡುಗಳು ತಾಯಿ ಮೇಲೆ ನಾವು ಕೇಳಿದ್ದೀವಿ. ಆದರೆ ಮೊದಲನೇ ಸಾರಿ ತಾಯಿಗೆ ಒಂದು ಕ್ಷಮಾಪಣೆ ಕೇಳ್ತಾರಂತ ಒಂದು ಹಾಡನ್ನ ನಾನು ಈ ಸಿನಿಮಾದ ಕೇಳಿದೆ. ಈಗ ಅದ್ಭುತವಾದಂಥ ಒಂದು ಲಿರಿಕ್ಸು, ನಿರ್ದೇಶಕರಾದಂಥ ಆನಂದ್ ರಾಜ್ ಅವರೇ ಬರೆದಿರುವಂಥ ಲಿರಿಕ್ಸು, ವಿಜೇತ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ತಾಯಿ ಸಾಂಗ್ ಅಂದ್ರೆ ನಮ್ಗೆ ಇವತ್ತಿಗೆಲ್ಲ ಫಸ್ಟ್ ಕನೆಕ್ಟ್ ಆಗುವಂಥ ವಾಯ್ಸ್ ಅಂದ್ರೆ ನಮ್ಮ ನಿರ್ದೇಶಕ ಪ್ರೇಮ್ ಸರ್ದು. ಅವ್ರದ್ದೊಂದು ಅದ್ಭುತವಾದಂಥ ವಾಯ್ಸು. ಅಂದ್ರೆ ಅವ್ರು ಹಾಡ್ತಿದ್ರೇನೆ ಏನೋ ಡೈರೆಕ್ಟ್ ಫಸ್ಟ್ ಲೈನಲ್ಲೇ ನಮಗೆ ಹಿಂಗೆ ಹಿಂಗೆ ಡೈರೆಕ್ಟ್ ಹಾಡ್ ಥರ ಕನೆಕ್ಟ್ ಆಗುತ್ತೆ. ಆ ಥರದ ಒಂದು ಸೋಲ್ಫುಲ್ ಮ್ಯೂಸಿಕ್ಕು, ಲಿರಿಕ್, ಸಿಂಗಿಂಗ್, ಅಷ್ಟು ಅದ್ಭುತವಾಗಿರುವಂಥ ಒಂದು ಹಾಡನ್ನ ಕೇಳಿದ್ದೀನಿ.
ಒಂದು ಸಾಹಿತ್ಯ ಬರೆದಿದ್ದಾರೆ. ನನಗೆ ಕೇಳ್ತಾ ಕೇಳ್ತಾ ಅಳಬೇಕು ಅಂತ ನಾನು ಅಳಕ್ಕಾಗ್ಲಿಲ್ಲ. ನನಗೆ ಕೇಳ್ತಾ ಕೇಳ್ತಾ ನನ್ನ ಕಣ್ಣಂಚಲ್ಲಿ ನೀರು ತಾನಾಗೆ ತುಂಬ್ಕೊಂಡ್ಬಿಡ್ತು. ಇದೊಂದು ಹಾಡಿನ ಸಾಹಿತ್ಯದಲ್ಲಿ ತಾಯಿಗೆ ನಾವು ಎಷ್ಟೆಲ್ಲ ನೊಂದ್ ನೋಯಿಸಿರ್ತೀವಿ, ಎಷ್ಟೆಲ್ಲ ಹಿಂಸೆ ಕೊಟ್ಟಿರ್ತೀವಿ, ಕ್ಷಮಿಸಮ್ಮ ನನ್ನ ಅಂತಂತ ಹೇಳುವಂತ ಒಂದು ಸಮಯನೇ ನಮಗ್ ಸಿಗ್ಲಿಲ್ವಲ್ಲ ಸಮಯದ ಕೋಲದಲ್ಲಿ ಎನ್ನುವಂಥದ್ದು. ಆ ಕ್ಷಮೆನ ಎಷ್ಟು ಚೆನ್ನಾಗಿ ಈ ಸಾಹಿತ್ಯ ಬರೆದವರು, ಎಷ್ಟು ಸುಂದರವಾಗಿ, ಎಷ್ಟು ಆಪ್ಯಾಯಮಾನವಾಗಿ, ಅಯ್ಯಯ್ಯೋ ಮನ್ಸಿಗೆ ಮುಟ್ಟುವಾಗೆ ತುಂಬಾ ನೋವಾಗತ್ತೆ ನಮ್ಗೆ, ಎಮೋಷನ್ ಆಗೋಯ್ತು, ಕಷ್ಟ ಆಗೋಯ್ತು ನನ್ಗೆ. ಯಾವ ಮಟ್ಟಕ್ಕೆ ಆತನಿಗೆ ಹೃದಯದಲ್ಲಿ ಆ ಸಾಹಿತ್ಯ ನಾಟಿದೆಯೋ, ಆತ ಬರ್ದಿರೋ ರೀತಿ ನನ್ನನ್ನು ಕ್ಷಮಿಸ್ಬಿಡಮ್ಮ, ನನ್ ದಾರಿ ತಪ್ಪಿದ್ದಕ್ಕೆ ನನ್ನ ಕ್ಷಮಿಸ್ಬಿಡಮ್ಮ, ಎಂತೆಂಥ ಮಾತುಗಳು, ಎಂತೆಂಥ ವಿಷಯಗಳು ನಿಜವಾಗ್ಲೂ.